ಇಂಡಿಯಾದ ಬಡ್ಜೆಟ್ ಅನೌನ್ಸ್ಮೆಂಟ್ ಮತ್ತೆ Devyani International ಮೇಲೆ ಅದರ ಎಫೆಕ್ಟ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋಲಿ ನಾವು ತಿಳ್ಕೊಳ್ಳೋಣ. ರೀಸೆಂಟ್ ಆಗಿ ಇಂಡಿಯಾದ ಬಡ್ಜೆಟ್ ಅನೌನ್ಸ್ ಆಯ್ತು ಅಲ್ವಾ? ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಪೇಯರ್ಸ್ಗೆ ತುಂಬಾ ಹೆಲ್ಪ್ ಮಾಡೋ ತರನು ಕೂಡ ಇತ್ತು. ನಮ್ಮ ಫೈನಾನ್ಸ್ ಮಿನಿಸ್ಟರ್ 12 ಲಕ್ಷದವರೆಗೂ ಕೂಡ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತಾನು ಕೂಡ ಮಾಡಿದ್ದಾರೆ. ಇದರಿಂದ ಇಂಡಿಯನ್ ಕನ್ಸ್ಯೂಮರ್ ಸೆಕ್ಟರ್ಗೆ ಡೈರೆಕ್ಟ್ ಆಗಿ ಲಾಭ ಆಗುತ್ತೆ. ಅದರಲ್ಲೂ ಕ್ವಿಕ್ ಸರ್ವಿಸ್ ರೆಸ್ಟೋರೆಂಟ್ ಸ್ಪೇಸ್ ಅಂದ್ರೆ ಫಾಸ್ಟ್ ಫುಡ್ ರೆಸ್ಟೋರೆಂಟ್ಸ್ಗೆ ಜಾಸ್ತಿ ಅನುಕೂಲ ಆಗುತ್ತೆ ನೋಡಿ. Devyani International ಲಿಮಿಟೆಡ್ DIL ಅಂತ ಕರಿತೀವಿ, ಈ ಚೇಂಜ್ ಇಂದ ಲಾಭ ಪಡ್ಕೊಂಡಿದ್ದಾರೆ. ಇವರು ಇಂಡಿಯಾದಲ್ಲಿ ಪಿಜ್ಜಾ ಹಟ್ ಮತ್ತೆ KFC ನ ಫ್ರಾಂಚೈಸಿ ಆಪರೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ 1990 ಕೂಡ ಇವರು ಈ ಬಿಸ್ನೆಸ್ ಅನ್ನ ಮಾಡ್ತಿದ್ದಾರೆ. Devyani International ಬಗ್ಗೆ ಇವತ್ತು ನೋಡೋಣ ಅಂತ ಅನ್ಸ್ತು. 2020 ಇಂದ ಕೋವಿಡ್ ವರ್ಷ ಅಂತ ಕರಿತೀವಿ ಅಲ್ವಾ? ದೇವ್ಯಾನಿ 3 ಕೋರ್ ಬ್ರ್ಯಾಂಡ್ಸ್ ಗಳನ್ನ ಅಂದ್ರೆ KFC, Pizza Hut ಮತ್ತೆ ಕೋಸ್ಟಾ ಕಾಫಿನ ಜಾಸ್ತಿ ಮಾಡ್ಕೊಂಡಿದೆ. ಬರೀ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಬೇರೆ ದೇಶಗಳಲ್ಲೂ ಕೂಡ ಕಂಪನಿ ಚೆನ್ನಾಗಿ ಬೆಳೀತಾ ಇದೆ. ಫಾರ್ ಎಕ್ಸಾಂಪಲ್, ಜನವರಿ 2024ರಲ್ಲಿ Devyani International ನಾವು ನೋಡಿದಾಗ ಥೈಲ್ಯಾಂಡ್ ನಲ್ಲಿ 200+ KFC store ಅನ್ನ ಟೇಕ್ ಓವರ್ ಮಾಡ್ತು. ಜಾಗ ಜಾಸ್ತಿ ಮಾಡೋದರ ಜೊತೆ ಅವರ ಬೇರೆ ಬ್ರ್ಯಾಂಡ್ ಪೋರ್ಟ್ಫೋಲಿಯೋನು ಕೂಡ ಟ್ರೈ ಮಾಡ್ತಿದ್ದಾರೆ. ನವೆಂಬರ್ 2024ರಲ್ಲಿ ನಾವು ನೋಡಿದಾಗ ಅವರು ಮಲೇಷಿಯಾ ಆಗಿರ್ಬೋದು, ಕೆನಡಾ ಮತ್ತೆ ಸಿಂಗಪೂರ್ನ ಒಂದು 3 ಹೊಸ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಜೊತೆ ಮಾಸ್ಟರ್ ಫ್ರಾಂಚೈಸಿ ಅಗ್ರಿಮೆಂಟ್ಗೂ ಸಹ ಸೈನ್ ಮಾಡಿದ್ರು. ಈ ಬ್ರ್ಯಾಂಡ್ಸ್ ಕೂಡ ಬೇಗ ಇಂಡಿಯಾದಲ್ಲಿ ಓಪನ್ ಆಗತ್ತೆ. ಇಲ್ಲಿ ಕೆಲವು ಪ್ರಶ್ನೆಗಳು ಬರತ್ತೆ. 1990ಯಿಂದ ಸ್ವಲ್ಪ ಸ್ವಲ್ಪ ಬೆಳೆದಿರೋಂತ ಈ Devyani International ಈಗ ಯಾಕೆ ಇಷ್ಟು ಬೇಗ ಬಿಸ್ನೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ ಅಂತ ನೋಡಿ. ಅವರು ಬೇರೆ ದೇಶಗಳಿಗೆ ಯಾಕೆ ಹೋಗ್ತಿದ್ದಾರೆ, ಈಗ ಯಾಕೆ ಹೊಸ QSR brands launch ಮಾಡ್ತಿದ್ದಾರೆ, ಅವ್ರ ಹತ್ರ ಇರುವಂತಹ ಬ್ರ್ಯಾಂಡ್ಸ್ಗೆ ಈ ಗ್ರೋತ್ ಪೊಟೆನ್ಷಿಯಲ್ ಕಮ್ಮಿ ಏನಾದ್ರೂ ಇದೆಯಾ? ಇದಕ್ಕೆಲ್ಲ ಉತ್ತರ ಇವತ್ತಿನ ವಿಡಿಯೋದಲ್ಲಿ ಸಿಗತ್ತೆ. ನಾವು ಇಂಡಿಯಾದ QSR landscape ಬಗ್ಗೆನೂ ಕೂಡ ಹೇಳ್ತೀವಿ. ಈ ವಿಡಿಯೋನ ಬೇಸಿಕಲಿ 3 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಾ ಇದೀವಿ. Devyani International ನ ಹಿಸ್ಟ್ರಿ ತಿಳ್ಕೊಳ್ಳೋಣ, ಅದಾದ್ಮೇಲೆ ಅವರು ಯಮ್ ಬ್ರ್ಯಾಂಡ್ಸ್ ಜೊತೆ ಹೇಗೆ ಪಾರ್ಟ್ನರ್ ಆದ್ರು ಅಂತ. Devyani International ನ ಗ್ರೋತ್ ಸ್ಟೋರಿನೂ ಸಹ ಇಲ್ಲಿ ತಿಳ್ಕೊಳ್ತೀವಿ. ಏನೇನು ವಿಷಯಗಳು ಅವರ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತಾ ಇದೆ, ಹಾಗೇನೆ ಅವರ ಫ್ಯೂಚರ್ ಗ್ರೋತ್ ಸ್ಟ್ರಾಟಜೀಸ್ ಏನು ಅಂತ ಇಲ್ಲಿ ನಮಗೆ ಗೊತ್ತಾಗತ್ತೆ ನೋಡಿ. ಹಾಗೇನೆ ಇವ್ರು ಫೇಸ್ ಮಾಡ್ತಿರುವಂತ ಚಾಲೆಂಜಸ್ ಮತ್ತೆ ರೋಡ್ ಬ್ಲಾಕ್ಸ್ ಗಳು ಯಾವ ರೀತಿ ಇರುತ್ತೆ, ಮುಂದೆ ಏನೇನ್ ತೊಂದರೆ ಆಗ್ಬೋದು, ಹಾಗೇನೆ ಇವ್ರು ಫೇಸ್ ಮಾಡ್ತಿರುವಂತ ಚಾಲೆಂಜಸ್ ಗಳೇನು, ರೋಡ್ ಬ್ಲಾಕ್ಸ್ ಯಾವ ರೀತಿ ಇರುತ್ತೆ, ಮುಂದೆ ಏನೇನ್ ತೊಂದರೆ ಆಗ್ಬೋದು. ಈ ಡಿಸ್ಕಷನ್ ಇಂದ ನಿಮ್ಗೆ QSR business ಹೇಗ್ ವರ್ಕ್ ಆಗುತ್ತೆ ಅಂತ ಗೊತ್ತಾಗತ್ತೆ. ಈ ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ನಾವು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ ಶುರು ಮಾಡೋಣ. ಪಿಜ್ಜಾ ಹಟ್ ಮತ್ತೆ KFC ಇಂಡಿಯಾದಲ್ಲಿ ಶುರುವಿನಿಂದಲೂ ಕೂಡ ಏನೇನೆಲ್ಲ ಕಷ್ಟಪಟ್ರು. ಈಗ ಎಲ್ರಿಗೂ ಪಿಜ್ಜಾ ಹಟ್ ಮತ್ತೆ KFC ಬಗ್ಗೆ ಗೊತ್ತು. ಆದ್ರೆ ಈ ಬ್ರ್ಯಾಂಡ್ಸ್ ಇಂಡಿಯಾಗೆ ಫಸ್ಟ್ ಬಂದಾಗ ಪರಿಸ್ಥಿತಿ ತುಂಬಾನೇ ಬೇರೆ ತರ ಇತ್ತು. ಆವಾಗ ಪೆಪ್ಸಿ ಈ ಬ್ರ್ಯಾಂಡ್ಸ್ ನ ಓನ್ ಮಾಡ್ತಾ ಇತ್ತು. 1995ರಲ್ಲಿ ಪೆಪ್ಸಿ ಇಂಡಿಯಾದಲ್ಲೇ ಮೊದಲ KFC outlet ಅನ್ನ ಬೆಂಗಳೂರಿಗೆ ಓಪನ್ ಮಾಡ್ಕೊಂಡ್ ಬಂದ್ರು. ಆದ್ರೆ ಶುರುವಿನಿಂದನೂ ಕೂಡ ಅವ್ರಿಗೆ ತುಂಬಾ ತೊಂದರೆ ಶುರುವಾಗಿತ್ತು ನೋಡಿ. KFC ರೈತರ ಇನ್ಕಮ್ ಅನ್ನ ಡ್ಯಾಮೇಜ್ ಮಾಡ್ತಿದೆ, MSG content ಜಾಸ್ತಿ ಯೂಸ್ ಮಾಡ್ತಾರೆ, ಮತ್ತೆ ಹಂದಿ ಕೊಬ್ಬುನು ಕೂಡ ಯೂಸ್ ಮಾಡ್ಕೊಳ್ತಾರೆ ಅಂತ ಎಲ್ಲಾ ಸುಳ್ಳು ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡಿದ್ರು.
ಈ ರೂಮರ್ಸ್ ಬೇಗ ಜಾಸ್ತಿಯಾಗಿ ಜನರಿಗೆ ಇದ್ರ ಮೇಲೆ ತುಂಬಾ ಕೋಪ ಬಂತು. ಜನರು KFC ಔಟ್ಲೆಟ್ಗೆ ಡ್ಯಾಮೇಜ್ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿದ್ರು ಗೊತ್ತಾ? KFC ಡೆಲ್ಲಿಯಲ್ಲಿ ಎರಡನೇ ಔಟ್ಲೆಟ್ ಕೂಡ ಓಪನ್ ಮಾಡಿದ್ರು. ಅದು ಕೂಡ ಸರಿ ಇರಲಿಲ್ಲ. ರೆವಿನ್ಯೂ ಕಮ್ಮಿ ಇರೋದ್ರಿಂದ KFC ಇಂಡಿಯಾದಲ್ಲಿ ಆಪರೇಷನ್ಸ್ ನ ಕ್ಲೋಸ್ ಮಾಡ್ಕೊಳ್ತು. ಆದ್ರೆ ಪೆಪ್ಸಿ ಬಿಡ್ಲಿಲ್ಲ ನೋಡಿ. 1996 ರಲ್ಲಿ ಅವರು ಬೆಂಗಳೂರಿನಲ್ಲಿ ಪಿಜ್ಜಾ ಹಟ್ ನ ಲಾಂಚ್ ಮಾಡಿದ್ರು. ಈ ಸಲ ಸ್ಟೋರಿ ಬೇರೆ ತರನೇ ಇತ್ತು. KFC outlet ನ ಕ್ಲೋಸ್ ಮಾಡಿದ್ರೆ ಪಿಜ್ಜಾ ಹಟ್ ಸ್ಟೋರ್ಸ್ ನ ಡಬಲ್ ಮಾಡ್ತಿತ್ತು. ಕೆಲವು ತಿಂಗಳುಗಳಲ್ಲಿ ನಾವು ನೋಡಿದಾಗ 13ರಿಂದ 25 ಸ್ಟೋರ್ಸ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಅದೇ ಟೈಮ್ನಲ್ಲಿ ಪೆಪ್ಸಿ ಗ್ಲೋಬಲ್ ಬಿಸ್ನೆಸ್ ಚಾಲೆಂಜಸ್ ಕೂಡ ಫೇಸ್ ಮಾಡ್ತಿತ್ತು. ಇನ್ನು ಬೆವರೇಜಸ್ ಬಿಸ್ನೆಸ್ ನ ನೋಡಿದಾಗ ಇದ್ರ ಜೊತೆ ಸ್ನ್ಯಾಕ್ ಮತ್ತೆ ಫಾಸ್ಟ್ ಫುಡ್ ಬ್ರ್ಯಾಂಡ್ಸ್ ಕೂಡ ರನ್ ಮಾಡೋದು ಕಷ್ಟ, ಹಾಗೇನೆ ಲಾಭನೂ ಕೂಡ ಇರ್ಲಿಲ್ಲ ಅಂತ ಇವ್ರಿಗೆ ಗೊತ್ತಾಯ್ತು. ಅದಕ್ಕೆ 1997 ರಲ್ಲಿ ಪೆಪ್ಸಿ, ಪಿಜ್ಜಾ ಹಟ್, KFC ಮತ್ತೆ ಟ್ಯಾಕೋ ಬೆಲ್ ನ ಈ ಟ್ರೈಕಾನ್ ಗ್ಲೋಬಲ್ ರೆಸ್ಟೋರೆಂಟ್ಸ್ ಅಂತ ಒಂದು ಹೊಸ ಕಂಪನಿಗೆ ಸ್ಪಿನ್ ಆಫ್ ಮಾಡ್ತು. ಅದನ್ನ ಈಗ ಎಂ ಬ್ರ್ಯಾಂಡ್ಸ್ ಅಂತ ಕರಿತೀವಿ. ಟ್ರೈಕಾನ್ ಈ ಬ್ರ್ಯಾಂಡ್ಸ್ ನ ಇಂಡಿಯಾದಲ್ಲೂ ಟೇಕ್ ಓವರ್ ಮಾಡ್ತು ನೋಡಿ. KFC ಮತ್ತೆ ಪಿಜ್ಜಾ ಹಟ್ಗೆ ಇಂಡಿಯಾದಲ್ಲಿ ಬೇರೆ ಬೇರೆ ರಿಸಲ್ಟ್ಸ್ ಯಾಕೆ ಬಂತು? ಒಂದೇ ಕಂಪನಿ ಎರಡು ಬ್ರ್ಯಾಂಡ್ಸ್ ನ ಓನ್ ಮಾಡಿದ್ರು. ಆದ್ರೆ KFC ಮತ್ತೆ ಪಿಜ್ಜಾ ಹಟ್ಗೆ ಇಂಡಿಯಾದಲ್ಲಿ ಬೇರೆ ಬೇರೆ ತರ ಆಯ್ತು. ಯಾಕೆ? ಇದಕ್ಕುತ್ತರ ಫ್ರಾಂಚೈಸಿ ಮಾಡೆಲ್ ಅಂತ ಹೇಳ್ತೀವಿ. ಟ್ರೈಕಾನ್ ಇಂಡಿಯಾದ ಸೀನಿಯರ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದಂತ ಪಂಕಜ್ ಬತ್ರಾ ಪ್ರಕಾರ ಹೇಳೋದೇನು ಅಂತಂದ್ರೆ, ಈ ಫ್ರಾಂಚೈಸಿಗಳಿರತ್ತೆ ಅಲ್ವಾ, ಈ ಔಟ್ಲೆಟ್ಗಳು ಚೆನ್ನಾಗಿ ರನ್ ಮಾಡ್ತಾರೆ, ಯಾಕೆ ಅಂದ್ರೆ ಅವ್ರಿಗೆ ಖರ್ಚು ಕಮ್ಮಿ ಇರತ್ತೆ ಅಂತ. ಟ್ರೈಕಾನ್ ಈಗ ಎಂ ಬ್ರ್ಯಾಂಡ್ಸ್ ಎಲ್ಲಾ ಕಡೆ ಫ್ರಾಂಚೈಸಿ ಮಾಡೆಲ್ ನ ಯೂಸ್ ಮಾಡ್ತಿತ್ತು. ಅವರ ಹತ್ರ ಏನಿಲ್ಲ ಅಂದ್ರೂ ಕೂಡ 30,000 ಔಟ್ಲೆಟ್ಸ್ ಇದ್ರೆ 20% ಮಾತ್ರ ಕಂಪನಿ ಓನ್ ಮಾಡತ್ತೆ. ಇಂಡಿಯಾದಲ್ಲಿ ಈ ಡಿಫ್ರೆನ್ಸ್ ಕ್ಲಿಯರ್ ಆಗಿ ಕಾಣ್ತಿತ್ತು ನೋಡಿ. KFC outlets company owned ಆಗಿತ್ತು, ಅದಕ್ಕೆ ಅವುಗಳನ್ನ ನಡೆಸೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಇನ್ನೊಂದ್ ಕಡೆ ಪಿಜ್ಜಾ ಹಟ್ ಫ್ರಾಂಚೈಸಿ ಮಾಡೆಲ್ ನ ಫಾಲೋ ಮಾಡ್ಕೊಂಡ್ ಬೆಳೀತಿತ್ತು. ಇದೆಲ್ಲ ಓಕೆ, ಈಗ ನಮಗ್ ಗೊತ್ತಾಗ್ಬೇಕಾಗಿರೋದ್ ಏನ್ ಗೊತ್ತಾ? Devyani International ಹೇಗ್ ಶುರುವಾಯ್ತು ಅಂತ ನೋಡಿ. Devyani International ರವಿಕಾಂತ್ ಜೈಪುರಿಯಾ ಇಂದ ಸ್ಟಾರ್ಟ್ ಆಗಿದ್ದು. ಅವರು ವರುಣ್ ಬೆವರೇಜಸ್ ನ ಪ್ರಮೋಟರ್ ಕೂಡ, ಪೆಪ್ಸಿನ ಬಾಟ್ಲಿಂಗ್ ಪಾರ್ಟ್ನರ್ಸ್ ನಲ್ಲಿ ಒಬ್ರು ಅಂತಾನೆ ಹೇಳ್ಬೋದು. 1991 ರಲ್ಲಿ ಜೈಪುರಿಯಾ ಫ್ಯಾಮಿಲಿ ಇಂಡಿಯಾದಲ್ಲಿ ಪೆಪ್ಸಿ ಬಾಟ್ಲಿಂಗ್ ನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅದಕ್ಕೆ ರವಿಕಾಂತ್ ಜೈಪುರಿಯಾ ಅವ್ರಿಗೆ ಪಿಜ್ಜಾ ಹಟ್ ಫ್ರಾಂಚೈಸಿ ಆಗೋದಕ್ಕೆ ಪೆಪ್ಸಿಯಿಂದ ಆಫರ್ ಸಿಕ್ತು. ಅವರು ಆ ಚಾನ್ಸ್ ನ ತಗೊಂಡು 1997 ರಲ್ಲಿ ಜೈಪುರದಲ್ಲಿ ಅವರ ಮೊದಲ ಪಿಜ್ಜಾ ಹಟ್ ಔಟ್ಲೆಟ್ ಅನ್ನ ಓಪನ್ ಮಾಡಿದ್ರು. Pizza Hut franchise model success ಆಗ್ತಿರೋದು ನೋಡ್ತಿದ್ರೆ ಎಂ ಬ್ರ್ಯಾಂಡ್ಸ್ KFCನೂ ಕೂಡ ಇಂಡಿಯಾದಲ್ಲಿ ಮತ್ತೆ ಲಾಂಚ್ ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಳ್ತು. ಈ ಸಲ ಫ್ರಾಂಚೈಸೀಸ್ ಮೂಲಕ ಶುರು ಮಾಡೋಕೆ ನೋಡಿತ್ತು ಅಲ್ವಾ, ಆಗ ದೇವ್ಯಾನಿ ಇಂಟರ್ನ್ಯಾಷನಲ್ಗೆ KFC outlets ಕೂಡ ಆಪರೇಟ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ತು. 2004ರಲ್ಲಿ Devyani International ಕಲ್ಕತ್ತಾದಲ್ಲಿ ಅವರ ಮೊದಲ KFC outlet ಅನ್ನ ಓಪನ್ ಮಾಡ್ತು. ಅಲ್ಲಿಂದ ಅವರ ಗ್ರೋತ್ ಸ್ಟೋರಿ ಶುರುವಾಯಿತು ನೋಡಿ. 2024ರ ಪ್ರಕಾರ Devyani International ಏನಿಲ್ಲ ಅಂದ್ರೂ ಕೂಡ 640+ KFC stores ಅನ್ನ ಆಪರೇಟ್ ಮಾಡ್ತಿದ್ದಾರೆ. 590+ ಪಿಜ್ಜಾ ಹಟ್ ಸ್ಟೋರ್ಸ್ ಅನ್ನು ಕೂಡ ಆಪರೇಟ್ ಮಾಡ್ತಿದ್ದಾರೆ. ಇನ್ನೊಂದು ಕಡೆ 262 ಇಂಡಿಯನ್ ಸಿಟೀಸ್ ನಲ್ಲಿ ಇವರ ಬಿಸ್ನೆಸ್ ಇದೆ. 52% ಔಟ್ಲೆಟ್ಸ್ ಅನ್ನ ನಾನ್ ಮೆಟ್ರೋ ಸಿಟೀಸ್ ನಲ್ಲೂ ಕೂಡ ತಗೊಂಡ್ ಬಂದಿದ್ದಾರೆ. ಓಕೆ, ಇದೆಲ್ಲನೂ ಕೂಡ ಅರ್ಥ ಆಗ್ತಿದೆ. ಹಾಗಿದ್ರೆ Devyani International ಪ್ರಾಫಿಟಬಿಲಿಟಿನ ಹೇಗ್ ಜಾಸ್ತಿ ಮಾಡ್ತಿದ್ದಾರೆ ನೋಡಿ. ದೇವ್ಯಾನಿ ರೆವಿನ್ಯೂ ಮತ್ತೆ ಪ್ರಾಫಿಟಬಿಲಿಟಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿದೆ. FY 2017 ರಲ್ಲಿ ನೋಡಿದಾಗ ಇವರ ರೆವಿನ್ಯೂ 3.4 ಪಟ್ಟು ಜಾಸ್ತಿ ಆಗಿತ್ತು. ಹಾಗೆ FY 2017 ರಿಂದ ಎಬಿಟಾ ನಾವು ನೋಡಿದ್ವಿ ಅಂತಂದ್ರೆ 17.6 ಪಟ್ಟು ಜಾಸ್ತಿ ಆಗಿದೆ. ಕಳೆದ 3 ವರ್ಷದಿಂದ ಪ್ರಾಫಿಟಬಿಲಿಟಿ ಪಾಸಿಟಿವ್ ಆಗೇ ಕಾಣ್ತಿದೆ. ಅವರ ಸಕ್ಸಸ್ಗೆ ಮೇನ್ ಸ್ಟ್ರಾಟಜೀಸೇ ಕಾರಣ. ಮೇನ್ ಸ್ಟ್ರಾಟಜೀಸ್ ಯಾವ ರೀತಿ ಕಾರಣ ಆಗುತ್ತೆ? Store format revamp. ಈಗ ಪಿಜ್ಜಾ ಹಟ್ ಪ್ರೀಮಿಯಂ ಡೈನಿಂಗ್ಗೆ ಫೇಮಸ್ ಆಗಿದೆ ಅಲ್ವಾ? ಶುರುವಿನಲ್ಲಿ ಅದನ್ನ ಇಂಡಿಯಾದಲ್ಲೂ ಕೂಡ ಟ್ರೈ ಮಾಡಿದ್ರು. ಆದ್ರೆ ಡಾಮಿನೆನ್ಸ್ ಇಂದಾಗಿ ಮಾರ್ಕೆಟ್ ಡೆಲಿವರಿ ಕಡೆಗೆ ಹೊರಟೋಯ್ತು. ಇನ್ನೊಂದ್ ಕಡೆ KFC store ಸ್ವಲ್ಪ ದೊಡ್ಡದಿದ್ದಕ್ಕೆ ಮೇಂಟೈನ್ ಮಾಡೋದು ಕಾಸ್ಟ್ಲಿ ಆಗ್ತಿತ್ತು. ಡೆಲಿವರಿ ಮಾರ್ಕೆಟ್ಗೆ ಅದು ಕರೆಕ್ಟ್ ಆಗೇ ಇರಲಿಲ್ಲ. ಅದಕ್ಕೆ ದೇವ್ಯಾನಿ ಅವರ ಸ್ಟೋರ್ ಸೈಜ್ ಅನ್ನ ಕಮ್ಮಿ ಮಾಡ್ತು. ಪಿಜ್ಜಾ ಹಟ್ನ ಸೈಜ್ ನಾವು ನೋಡಿದಾಗ 1/3 ಕಮ್ಮಿ ಆಗೋಯ್ತು ನೋಡಿ. ಅಂದ್ರೆ 120ಯಿಂದ 40 ಸೀಟ್ಸ್ ಸಿಕ್ತು. KFC size ನೋಡ್ತಿದೀವಿ ಅಂತಂದ್ರೆ 150ಯಿಂದ 60 to 70 ಸೀಟ್ಸ್ಗೆ ಕಮ್ಮಿ ಆಯ್ತು. ಆದ್ರೆ ಅವರ ಆವರೇಜ್ ಡೈಲಿ ಸೇಲ್ಸ್ ನಾವು ನೋಡಿದಾಗ ಸ್ಟೇಬಲ್ ಆಗಿ ಇತ್ತು ಅಥವಾ ಜಾಸ್ತಿನೇ ಆಯ್ತು ಅಂತ ಹೇಳ್ಬೋದು. ಇದರಿಂದ ಖರ್ಚು ಕಮ್ಮಿ ಆಗಿ ಗ್ರಾಜುಲಿ ಪ್ರಾಫಿಟಬಿಲಿಟಿ ಕೂಡ ಜಾಸ್ತಿ ಆಯ್ತು. ಇನ್ನೊಂದ್ ಕಡೆ ಬೇಗ ಸ್ಟೋರ್ಸ್ನ ಜಾಸ್ತಿ ಮಾಡೋದು, ರೆವಿನ್ಯೂ ಜಾಸ್ತಿ ಮಾಡೋದಕ್ಕೆ QSR brands ಹೊಸ ಸ್ಟೋರ್ಸ್ನ ಕೂಡ ಓಪನ್ ಮಾಡ್ತಿರ್ಬೇಕು. ದೇವ್ಯಾನಿಗೆ ಪ್ರತಿ ವರ್ಷ ಒಂದು ಫಿಕ್ಸ್ಡ್ ನಂಬರ್ ಸ್ಟೋರ್ಸ್ನ ಓಪನ್ ಮಾಡೋದಕ್ಕೆ ಯಮ್ ಬ್ರ್ಯಾಂಡ್ಸ್ ಜೊತೆ ಅಗ್ರಿಮೆಂಟ್ ಕೂಡ ಇತ್ತು. 2019 ಹಾಗೂ 20ರಲ್ಲಿ ಯಮ್ ಬ್ರ್ಯಾಂಡ್ಸ್ 74 KFC outlets ನ ದೇವ್ಯಾನಿಗೆ ಮಾರಾಟ ಮಾಡ್ತು. ಇದರಿಂದ ದೇವ್ಯಾನಿಗೆ ಕಂಟ್ರೋಲ್ ಇನ್ನೂ ಕೂಡ ಜಾಸ್ತಿ ಆಯ್ತು ನೋಡಿ. ಸ್ಟೋರ್ ಎಕನಾಮಿಕ್ಸ್ ಇಂಪ್ರೂವ್ ಮಾಡೋದು. ಆಂಬಿಟ್ ಕ್ಯಾಪಿಟಲ್ನ ಜುಲೈ 2024ರ ರಿಪೋರ್ಟ್ ಪ್ರಕಾರ KFC average store ಅಲ್ಲಿ ನಾವು ನೋಡಿದಾಗ ಈ ROCE ಅಂತ ಏನ್ ಕರಿತೀವಿ ಗೊತ್ತಾ, 11% ಇಂದ 32%ಗೆ ಹೋಯ್ತು. ಇನ್ನು ಪಿಜ್ಜಾ ಹಟ್ ಆವರೇಜ್ ಸ್ಟೋರ್ ಅಲ್ಲಿ ನಾವು ನೋಡಿದಾಗ 8% ಇಂದ 20%ಗೆ ಹೋಯ್ತು. Devyani International ಸ್ಟೋರ್ ರೀಸೈಸಿಂಗ್ ಇಂದ ಮತ್ತೆ ಸ್ಟ್ರಾಟಜಿಕ್ ಎಕ್ಸ್ಪ್ಯಾನ್ಷನ್ ಮತ್ತೆ ಯೂನಿಟ್ ಎಕನಾಮಿಕ್ಸ್ ನ ಇಂಪ್ರೂವ್ ಮಾಡಿ ಲಾಂಗ್ ಟರ್ಮ್ ಗ್ರೋತ್ ಮಾಡೋದಕ್ಕೆ ರೆಡಿ ಆಗಿದೆ. Devyani International ಬೆಳವಣಿಗೆ ಮತ್ತು ಸವಾಲುಗಳ ಬಗ್ಗೆ ಒಂದು ಡೀಪ್ ಡೈವ್ ನೋಡೋಣ ನೋಡಿ. ಸ್ವಂತ ಸ್ಟೋರ್ಸ್ ನ ಓಪನ್ ಮಾಡೋದ್ರ ಜೊತೆಗೆ ದೇವ್ಯಾನಿ ಇಂಟರ್ನ್ಯಾಷನಲ್ಗೆ ಇನ್ ಆರ್ಗ್ಯಾನಿಕ್ ಎಕ್ಸ್ಪ್ಯಾನ್ಷನ್ಗೂ ಕೂಡ ಅವಕಾಶ ಸಿಕ್ತು. ಈ ಅವಕಾಶ ಏನಿದೆ ಅಲ್ವಾ, ಬರೀ ಇಂಡಿಯಾಗ್ ಮಾತ್ರ ಅಲ್ಲ, ಬೇರೆ ದೇಶಗಳಿಗೂ ಕೂಡ ಇತ್ತು. ಜನವರಿ 2024ರಲ್ಲಿ ಅವರು ಥೈಲ್ಯಾಂಡ್ ಅಲ್ಲಿ KFC business ನ ಒಂದು ಫ್ರಾಂಚೈಸಿಯಿಂದ ಕೊಂಡ್ಕೊಂಡ್ರು. ಅದಕ್ಕೆ ಅವ್ರಿಗೆ 283 ಸ್ಟೋರ್ಸ್ ನ ಕಂಟ್ರೋಲ್ ಮಾಡೋದಕ್ಕೂ ಸಿಕ್ತು ನೋಡಿ. ಅವರ Q3 FY 2023 ಹಾಗೂ 2024 ಅಲ್ಲಿ ನೋಡಿದಾಗ ಕಾನ್ ಕಾಲ್ ಇಂದ ಒಂದು ಕೋಟ್ ತಗೊಂಡಿದ್ದೀನಿ ಅಂತ ಹೇಳಿದ್ರು. ಅಂದ್ರೆ KFC ಆ ದೇಶದಲ್ಲಿ ಮಾರ್ಕೆಟ್ ಲೀಡರ್, ಅಂದ್ರೆ ಅವ್ರ ಹತ್ರ ಸುಮಾರು 1000 ಸ್ಟೋರ್ಸ್ಗಿಂತ ಜಾಸ್ತಿ ಇದೆ. ಮೆಕ್ಡೊನಾಲ್ಡ್ಸ್ ಅವ್ರ ಹತ್ರ ನಾವು ನೋಡಿದಾಗ 25 ಇಂದ 30 ಸ್ಟೋರ್ಸ್ ಕೌಂಟ್ ಅಷ್ಟೇ ಇದೆ. ಇದೇ ಓವರ್ ಆಲ್ ಆಗಿ ನೋಡಿದ್ರೆ ವ್ಯಾಲ್ಯೂಯೇಷನ್ ತುಂಬಾ ಚೆನ್ನಾಗಿತ್ತು. ನಿಮ್ಗೆಲ್ಲ ಗೊತ್ತೇ ಇದೆ, ಥೈಲ್ಯಾಂಡ್ ಒಂದು ಡೆವಲಪಿಂಗ್ ನೇಷನ್ ಆಗಿರೋದ್ರಿಂದ KFC ಚೆನ್ನಾಗಿ ಗ್ರೋ ಆಗುವಂತಹ ಚಾನ್ಸಸ್ ಇದೆ. ಇನ್ನು Devyani International ಬೇರೆ ದೇಶಕ್ಕೆ ಎಕ್ಸ್ಪ್ಯಾಂಡ್ ಆಗ್ತಿರೋದು ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಅದು ಅವರ ಪೊಸಿಷನ್ ನ ಕಾಪಾಡತ್ತೆ. ಥೈಲ್ಯಾಂಡ್ಗೆ ಹೋಗೋಕ್ಕಿಂತ ಮುಂಚೆನೆ Devyani International ನೈಜೀರಿಯಾ ಮತ್ತೆ ನೇಪಾಳದಲ್ಲೂ ಕೂಡ ಬಿಸ್ನೆಸ್ ಮಾಡಿತ್ತು. ಆಕ್ವಿಸಿಷನ್ಗಿಂತ ಮುಂಚೆ ಅವರ ಒಂದು ಇಂಟರ್ನ್ಯಾಷನಲ್ ಬಿಸ್ನೆಸ್ ನ ನಾವು ನೋಡಿದಾಗ FY 2023ಯಲ್ಲಿ 7.45% ರೆವಿನ್ಯೂ ಅಷ್ಟೇ ಕಾಂಟ್ರಿಬ್ಯೂಟ್ ಮಾಡಿತ್ತು. ಆದ್ರೆ FY 2025ನ ಫಸ್ಟ್ ಹಾಫ್ ಅಲ್ಲಿ ನಾವು ನೋಡಿದಾಗ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಲ್ಲಿ ಅವರ ರೆವಿನ್ಯೂ ಕೂಡ 32% ಕಾಂಟ್ರಿಬ್ಯೂಟ್ ಮಾಡಿದೆ ನೋಡಿ. ಸ್ಟೋರ್ಸ್ ನ ಜಾಸ್ತಿ ಮಾಡೋದು ಮತ್ತೆ ಫಾರ್ಮೆಟ್ಸ್ ನ ಚೇಂಜ್ ಮಾಡೋದು ಆಮೇಲೆ ಬರುತ್ತೆ. ಕಸ್ಟಮರ್ಸ್ ಬ್ರ್ಯಾಂಡ್ಸ್ ಮತ್ತೆ ಫುಡ್ ನ ಇಷ್ಟಪಡ್ತಾರಾ ಅನ್ನೋದು ಮೇನ್ ಚಾಲೆಂಜ್ ನೋಡಿ. ಬ್ರ್ಯಾಂಡ್ ಬಿಲ್ಡಿಂಗ್ ಯಾವುದೇ QSR ಬ್ರ್ಯಾಂಡ್ಗೆ ಫೌಂಡೇಶನ್ ಅಂತ ಹೇಳ್ಬೋದು. ಮತ್ತೆ ಇದರಲ್ಲಿ ಎಂ ಸಪೋರ್ಟ್ ದೇವಯಾನ್ಗೆ ಸಿಕ್ಕಿರೋದು ತುಂಬಾನೇ ದೊಡ್ಡ ವಿಷಯ. ಮೂರನೇ ಕಾರಣ ಎಂ ಬ್ರ್ಯಾಂಡ್ ಇಂದ ಸಿಕ್ಕಿರುವಂತಹ ಮೇನ್ ಸಪೋರ್ಟ್. 2012ರವರೆಗೂ ನಾವು ನೋಡಿದಾಗ ಎಂ ಫ್ರಾಂಚೈಸಿ ಮಾಡೆಲ್ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ತಿತ್ತು. ಆಮೇಲೆ ಅವರು ಸ್ಟ್ರಾಟಜಿ ಚೇಂಜ್ ಮಾಡಿ ಅವರ ಸ್ವಂತ ಸ್ಟೋರ್ಸ್ ನ ಜಾಸ್ತಿ ಮಾಡೋದಕ್ಕೆ ಶುರು ಮಾಡಿದ್ರು. ಮತ್ತೆ ಅದಕ್ಕೆ ಈಕ್ವಿಟಿ ಲೀಡರ್ಶಿಪ್ ಅಂತಾನೂ ಕೂಡ ಕರೆದ್ರು ನೋಡಿ. ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಬ್ರ್ಯಾಂಡ್ ಬಿಲ್ಡಿಂಗ್, ಮಾರ್ಕೆಟಿಂಗ್, ಪೀಪಲ್ ಕೆಪಾಬಿಲಿಟೀಸ್ ನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಬ್ಯಾಕಪ್ ಇನ್ಫ್ರಾಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡೋದಕ್ಕೂ ಸಹ ಸಹಾಯ ಮಾಡುತ್ತೆ. ಇದರಿಂದ ಫ್ರಾಂಚೈಸಿಗೆ ತೊಂದರೆ ಕಮ್ಮಿ ಆಗತ್ತೆ ನೋಡಿ. 2013ರಲ್ಲಿ ಒಂದು ಇಂಟರ್ವ್ಯೂನಲ್ಲಿ M International VP of finance ಹೇಳಿರೋ ಪ್ರಕಾರ, ಇಂಡಿಯಾ ತರ ಮಾರ್ಕೆಟ್ಸ್ ನಲ್ಲಿ ನಮ್ಮ ಹತ್ರ ಲೋಕಲ್ ಫ್ರಾಂಚೈಸೀಸ್ ಇದ್ರೂ ಕೂಡ ನಮ್ಮ ಈಕ್ವಿಟಿ ಇನ್ವೆಸ್ಟ್ಮೆಂಟ್ KFC brands ನ ಬೆಳೆಸ್ತು. ಲೋಕಲ್ ಪಾರ್ಟ್ನರ್ ಬೇಗ ದುಡ್ಡು ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಆದ್ರೆ ಎಮರ್ಜಿಂಗ್ ಮಾರ್ಕೆಟ್ಸ್ ನಲ್ಲಿ ಫಸ್ಟ್ ಬ್ರ್ಯಾಂಡ್ ನ ಎಸ್ಟಾಬ್ಲಿಷ್ ಮಾಡಬೇಕು. KFC ಅಥವಾ ಪಿಜ್ಜಾ ಹಟ್ ತರ ಸ್ಟೋರ್ಸ್ ಗಳನ್ನ ಶುರು ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಕೂಡ 2ರಿಂದ 3 ಕೋಟಿ ಬೇಕಾಗ್ತಿತ್ತು. ಮತ್ತೆ ಪ್ರಾಫಿಟ್ ನೋಡ್ಬೇಕು ಅಂತಂದ್ರೆ 3ರಿಂದ 4 ವರ್ಷ ತಗೊಳತ್ತೆ. ಹಾಗೇನೆ ಎಂ ಸಪೋರ್ಟ್ ಮಾಡಿದ್ರೆ ಬೇಗ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತು. ಎಂ ಬ್ರ್ಯಾಂಡ್ ಸುಮಾರು $100 ಮಿಲಿಯನ್ ಅನ್ನ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಆಗಿತ್ತು ನೋಡಿ. ಇದರಿಂದ KFCಗೂ ಜಾಸ್ತಿ ಲಾಭ ಆಯ್ತು, ಮತ್ತೆ ದೇವಯಾನಿ ಇಂಟರ್ನ್ಯಾಷನಲ್ಗೂ ಸಹಾಯ ಆಯ್ತು. KFC ಚೆನ್ನಾಗಿ ನಡೀತಿರೋದನ್ನ ನೋಡಿದಂತಹ ಈ ಎಂ ಅವರ ಸ್ಟ್ರಾಟಜಿನೂ ಕೂಡ ಚೇಂಜ್ ಮಾಡ್ಕೊಳ್ತು. 2020ರಲ್ಲಿ ಅವರ ಕೆಲವು ಸ್ಟೋರ್ಸ್ ನ ದೇವಯಾನಿಗೆ ಮಾರ್ತು. ಮತ್ತೆ 2021 ಆದ್ಮೇಲೆ ದೇವಯಾನಿ ರೆವಿನ್ಯೂ ಕೂಡ ಚೇಂಜ್ ಆಯ್ತು ನೋಡಿ. 2017 ಹಾಗೂ 18 ರಲ್ಲಿ ನಾವು ನೋಡಿದಾಗ ಇಂಡಿಯಾದಲ್ಲಿರೋ ಈ Devyani International ಸ್ಟೋರ್ಸ್ ನಲ್ಲಿ 60% ಪಿಜ್ಜಾ ಹಟ್ಗೆ ಆಗಿದೆ. ಅಂದ್ರೆ 2021ರಲ್ಲೇನೆ ಈ ನಂಬರ್ಸ್ 50%ಗೆ ಡ್ರಾಪ್ ಆಯಿತು. ಮತ್ತೆ 2024ರಲ್ಲಿ KFC pizza ಹಟ್ಗಿಂತ ಅಫಿಷಿಯಲಿ ಮುಂದೆ ಹೋಯಿತು. ಈಗ KFC ದೇವಯಾನಿನ ರೆವಿನ್ಯೂ ಅಲ್ಲಿ ನೋಡಿದಾಗ 57% ಇದೆ, ಮತ್ತೆ ಪ್ರಾಫಿಟ್ ನಲ್ಲಿ 73% ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ.
ಪಿಜ್ಜಾ ಹಟ್ಗೆ ಗ್ರಾಸ್ ಮಾರ್ಜಿನ್ಸ್ ಜಾಸ್ತಿ ಇದ್ರೂ ಕೂಡ KFCನ 70% ಕಂಪೇರ್ ಮಾಡಿದ್ರೆ 75% KFCನ ಎಬಿಟಾ ಮಾರ್ಜಿನ್ 19.6% ಪಿಜ್ಜಾ ಹಟ್ಗಿಂತ 7.2% ಚೆನ್ನಾಗಿದೆ. KFC ಒಂದ್ ಕಡೆ ಲೀಡ್ ಮಾಡ್ತಿದ್ರು ಕೂಡ ದೇವ್ಯಾನಿ ಗ್ರೋತ್ ಸ್ಟೋರಿ ಇಲ್ಲಿಗೆ ಮುಗ್ದಿಲ್ಲ. ಜಾಸ್ತಿ ಬೇಗ ಗ್ರೋತ್ ಮಾಡೋದಕ್ಕೆ Devyani International ಮೂರು ಹೊಸ ಇಂಟರ್ನ್ಯಾಷನಲ್ QSR brands ಜೊತೆ ಫ್ರಾಂಚೈಸಿ ಅಗ್ರಿಮೆಂಟ್ಗೆ ಸೈನ್ ಮಾಡ್ಕೊಂಡಿದ್ದಾರೆ. ಟೀ ಲೈವ್ ಮಲೇಷಿಯಾದ largest lifestyle tea brand. New York Fries Canadian QSR chain. ಇಲ್ಲಿ ಫ್ರೆಂಚ್ ಫ್ರೈಸ್ ಮತ್ತೆ ಹಾಟ್ ಡಾಗ್ ಸ್ಪೆಷಲ್ ಅಂತಾನೆ ಹೇಳ್ಬೋದು ನೋಡಿ. ಸನೋ ಕಿಚನ್ ಥಾಯ್ ಮತ್ತೆ ಏಷ್ಯನ್ ಕ್ಯೂಸನ್ಗೆ ಫೇಮಸ್ ಆಗಿರೋ ಒಂದು ಸಿಂಗಪುರಿಯನ್ ಬ್ರ್ಯಾಂಡ್. ಈ ಬ್ರ್ಯಾಂಡ್ಸ್ ಗ್ರೋ ಆಗೋದಕ್ಕೆ ಚಾನ್ಸ್ ಇದ್ರೂ ಕೂಡ ಯಾಕೆ ಹೊಸ ಬ್ರ್ಯಾಂಡ್ಸ್ ನ ತಗೋಬರ್ಬೇಕು? ನೋಡೋಕೆ ಇರುವಂತಹ ಬ್ರ್ಯಾಂಡ್ಸ್ ನಲ್ಲೂ ಕೂಡ ಗ್ರೋ ಆಗೋಕೆ ಚಾನ್ಸ್ ಇದೆ. ಈ ಎಲ್ಲಾ ಬ್ರ್ಯಾಂಡ್ಸ್ಗಳು ಗ್ರೋ ಆಗೋಕೆ ಚಾನ್ಸ್ ಇದ್ರೂ ಕೂಡ ಯಾಕೆ ಹೊಸ ಬ್ರ್ಯಾಂಡ್ಸ್ ತರಬೇಕು? ನೋಡೋಕೆ ಇರುವಂತಹ ಬ್ರ್ಯಾಂಡ್ಸ್ ನಲ್ಲೂ ಗ್ರೋ ಆಗೋಕೆ ಚಾನ್ಸ್ ಖಂಡಿತವಾಗ್ಲೂ ಇದೆ. ನೋಡಿ, ಡೀಪ್ ಡೈವ್ ಮಾಡಿದ್ಮೇಲೆ ದೇವ್ಯಾನಿಗೆ ಮೂರು ವಿಷಯಗಳು ತೊಂದರೆ ಮಾಡ್ತಿದೆ ಅಂತ ಗೊತ್ತಾಯ್ತು. Problem number 1, same store sales growth ಮೇಲೆ ಪ್ರೆಷರ್ ಇರೋದು. ದೇವ್ಯಾನಿಗೆ KFC ಮತ್ತೆ ಪಿಜ್ಜಾ ಹಟ್ ಡಿವಿಷನ್ಸ್ ನ ಒಂದು ರೆವಿನ್ಯೂ ಗ್ರೋತ್ ನೋಡಿದ್ರೆ ಎಲ್ಲ ಸರಿ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಕೋವಿಡ್-19 ಇಂದ FY 2021 ರಲ್ಲಿ ನೋಡಿದಾಗ ರೆವಿನ್ಯೂ ತುಂಬಾನೇ ಕಮ್ಮಿ ಆಗೋಗಿದೆ. FY 2022 ಅಲ್ಲಿ ರಿಕವರ್ ಏನೋ ಆಯ್ತು, ಮತ್ತೆ FY 2024 ಅಲ್ಲಿ ನಾವು ನೋಡಿದಾಗ ಸ್ವಲ್ಪ ಸ್ಲೋ ಆಗಿದೆ. ಯಾಕೆ ಅಂದ್ರೆ ಎಕನಾಮಿಕ್ ಕಂಡೀಷನ್ ಸರಿನೇ ಇಲ್ಲ. ಆದ್ರೆ ನೀವು ಅವರ ಒಂದು same store sales growth SSSG ಅಂತ ಏನ್ ಹೇಳ್ತೀವಿ ಗೊತ್ತಾ, ಇದನ್ನ ಅನಲೈಸ್ ಮಾಡಿದ್ರೆ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿರೋ ತರ ಕಾಣಿಸುತ್ತೆ. ರೆವಿನ್ಯೂ ಗ್ರೋತ್ ಕೂಡ ಒಂದು ಹೊಸ ಸ್ಟೋರ್ಸ್ ನ ಓಪನ್ ಮಾಡೋದಕ್ಕೆ ಮತ್ತೆ ಆಕ್ವಿಸಿಷನ್ ಇಂದ ಜಾಸ್ತಿ ಕಾಣಿಸ್ತಿದೆ. ಆದ್ರೆ SSSSG ಇದು ಸ್ಲೋ ಆಗಿರೋದ್ರಿಂದ FY 2024 ನಲ್ಲಿ ಇದು ಇನ್ನೂ ಕೂಡ ಸ್ಲೋ ಡೌನ್ ಆಗಿದೆ. ಪಿಜ್ಜಾ ಹಟ್ ತುಂಬಾ ಕಷ್ಟ ಪಡ್ತಾ ಇದೆ. ಅವರ ಒಂದು ಆವರೇಜ್ ಡೈಲಿ ಸೇಲ್ಸ್ ಅನ್ನ ನಾವು ನೋಡಿದಾಗ ಕಳೆದ 4 ವರ್ಷದಿಂದ 35,000 ಅಷ್ಟೇ ಇರೋದು. ಡಾಮಿನೋಸ್ ಜೊತೆ ಕಂಪೇರ್ ಮಾಡಿದ್ರೆ ಅದು ತುಂಬಾನೇ ಕಮ್ಮಿ ಇದೆ. ಆಂಬಿಟ್ ಕ್ಯಾಪಿಟಲ್ ರಿಸರ್ಚ್ ಪ್ರಕಾರ ಮೆಟ್ರೋಸ್ ಅಲ್ಲಿ ಡಾಮಿನೋಸ್ ಅಂದ್ರೆ ADS ಅಲ್ಲಿ ನಾವು ನೋಡಿದಾಗ ಪರ್ ಸ್ಟೋರ್ ಸುಮಾರು 95,000 ಇದೆ. ಮತ್ತೆ ಟೈರ್ 3 ಸಿಟೀಸ್ ನಲ್ಲಿ 75,000 ಇದೆ ಗೊತ್ತಾ. ಪಿಜ್ಜಾ ಹಟ್ ಟ್ರೈ ಮಾಡ್ತಿದ್ರು ಕೂಡ ಅವರು 16% ಮಾರ್ಕೆಟ್ ಶೇರ್ ನ ಮಾತ್ರ ಹೋಲ್ಡ್ ಮಾಡ್ತಿದ್ದಾರೆ. ಡಾಮಿನೋಸ್ 65% ಮಾರ್ಕೆಟ್ ಶೇರ್ ನ ಜೊತೆಗೆ ಲೀಡ್ ಸಹ ಮಾಡ್ತಾ ಇದೆ. KFC ನ ADS ನೋಡಿದಾಗ ತುಂಬಾ ಸ್ಟ್ರಾಂಗ್ ಆಗಿದೆ. ಆದ್ರೆ ಪಾಪ್ ಐಸ್ ಅನ್ನೋ ಒಂದು ಹೊಸ ಕಾಂಪಿಟೇಟರ್ ಚಿಕನ್ QSR ಮಾರ್ಕೆಟ್ಗೆ ಎಂಟ್ರಿ ಆಗಿದೆ. ಜುಬ್ಲಿಯಂಟ್ ಫುಡ್ ವರ್ಕ್ಸ್ ಇಂಡಿಯಾದಲ್ಲಿ ಡಾಮಿನೋಸ್ಗೆ ರನ್ ಮಾಡುತ್ತೆ. ಹಾಗೆಯೇ ಪಾಪ್ ಐಸ್ ರೆವಿನ್ಯೂ ಮುಂದಿನ 2ರಿಂದ 3 ವರ್ಷದಲ್ಲಿ 1,000 ಕೋಟಿ ದಾಟತ್ತೆ ಅಂತಾನೂ ಕೂಡ ಅನ್ಕೊಂಡಿದೆ. ದೇವ್ಯಾನಿಗೆ KFC ಇಂದ ಅಷ್ಟು ರೆವಿನ್ಯೂ ಬರೋದಕ್ಕೆ ಖಂಡಿತವಾಗ್ಲೂ ಕಷ್ಟ ಇದೆ. FY 2022 ವರೆಗೂ ಕೂಡ ತುಂಬಾ ಟ್ರೈ ಮಾಡ್ತು. ಅಂದ್ರೆ ಪಾಪ್ ಐಸ್ ಬೇಗ ಬೆಳೆದ್ರೆ KFC ನ ADS ಮತ್ತೆ SSSGಗೂ ಕೂಡ ತುಂಬಾ ಪ್ರೆಷರ್ ಆಗ್ಬೋದು. ಪ್ರಾಬ್ಲಮ್ ನಂಬರ್ 2, ಯಮ್ ಬ್ರ್ಯಾಂಡ್ಸ್ ಇಂಟರ್ನ್ಯಾಷನಲ್ ಪರ್ಫಾರ್ಮೆನ್ಸ್. ಕಳೆದ 10 ವರ್ಷದಿಂದ ನಾವು ನೋಡಿದಾಗ ಪಿಜ್ಜಾ ಹಟ್ನ ಗ್ಲೋಬಲ್ ರೆವಿನ್ಯೂ ಮತ್ತೆ ಪ್ರಾಫಿಟ್ ಸ್ಟೇಬಲ್ ಆಗಿದೆ. ಅಂದ್ರೆ KFC revenue ನಿಧಾನಕ್ಕೆ ಕಮ್ಮಿ ಆಗ್ತಿದೆ, ಆದ್ರೆ ಪ್ರಾಫಿಟಬಿಲಿಟಿ ಜಾಸ್ತಿ ಆಗಿದೆ. ನೋಡಿ, ಟ್ಯಾಕೋ ಬೆಲ್ ಮಾತ್ರ ಕಂಟಿನ್ಯೂಸ್ ಆಗಿ ಗ್ರೋ ಆಗ್ತಿದೆ. ಇನ್ನು ಯಮ್ ಟ್ಯಾಕೋ ಬೆಲ್ನ ಇಂಡಿಯಾ ಫ್ರಾಂಚೈಸಿನ ದೇವ್ಯಾನಿಗೆ ಕೊಡದೆ ಬರ್ಮನ್ ಹಾಸ್ಪಿಟಾಲಿಟಿ ಡಾಬರ್ ಪ್ರಮೋಟರ್ಸ್ಗೆ ಯಾಕೆ ಕೊಟ್ಟಿದ್ದಾರೆ ಅಂತ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಇದೆ. ಬರ್ಮನ್ ನಾವು ನೋಡಿದಾಗ 2030ರ ಒಳಗೆ ಇಂಡಿಯಾದಲ್ಲಿ 600 ಟ್ಯಾಕೋ ಬೆಲ್ ಸ್ಟೋರ್ಸ್ ಅನ್ನ ಓಪನ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ದೇವ್ಯಾನಿಗೆ KFC ಇಂದ ಅಷ್ಟು ನಂಬರ್ ರೀಚ್ ಆಗೋದಕ್ಕೆ 20 ವರ್ಷ ಬೇಕಾಯ್ತು. Problem number 3, Sapphire Foods high GDP states ನ ಕಂಟ್ರೋಲ್ ಮಾಡತ್ತೆ ಅಂತಾನೆ ಹೇಳ್ಬೋದು. ಆಂಬಿಟ್ ಕ್ಯಾಪಿಟಲ್ ರಿಸರ್ಚ್ ಪ್ರಕಾರ ದೇವ್ಯಾನಿ ಜಾಸ್ತಿ ನಾನ್ ವೆಜಿಟೇರಿಯನ್ ಪಾಪ್ಯುಲೇಷನ್ಸ್ ಇರುವಂತಹ ಸ್ಟೇಟ್ಸ್ ನಲ್ಲಿ ಆಪರೇಟ್ ಮಾಡ್ತಿದೆ. ನೋಡಿ, ಸಫೈರ್ ಫುಡ್ಸ್ ಹೈ GDP ಇರುವಂತಹ ಸ್ಟೇಟ್ಸ್ ನಲ್ಲಿ ನೋಡಿದಾಗ ಬಿಸ್ನೆಸ್ ಏನೋ ಮಾಡ್ತಾ ಇದೆ. ಅಂದ್ರೆ ಆರ್ಗನೈಸ್ಡ್ QSRಗೆ ಡಿಮ್ಯಾಂಡ್ ಜಾಸ್ತಿ ಇರೋ ಕಡೆ ಜಾಸ್ತಿ ಇರತ್ತೆ ಅಲ್ವಾ? ಅದಕ್ಕೆ ಸಫೈರ್ನ ADS ನಾವು ನೋಡಿದಾಗ ದೇವಯಾನಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ದೇವಯಾನಿಗೆ ಇಂಡಿಯಾದಲ್ಲಿ ಗ್ರೋ ಆಗಕ್ಕೆ ಚಾನ್ಸಸ್ ತುಂಬಾನೇ ಕಮ್ಮಿ ಇದೆ. ಮುಂದೆ ಎಕ್ಸ್ಪ್ಯಾಂಡ್ ಆಗುವಂತಹ ರಿಸ್ಕ್ ಸಹ ಜಾಸ್ತಿ ಇರೋದ್ರಿಂದ ಅವರು ಹೊಸ QSR brands ಮೇಲೆ ಫೋಕಸ್ ಮಾಡಬೇಕು. ದೊಡ್ಡ ಪಿಕ್ಚರ್ ಯಾವ ರೀತಿ ಇದೆ? ಒಂದು ಸ್ಟ್ರಾಟಜಿಕ್ ಶಿಫ್ಟ್. ದೇವ್ಯಾನಿ ಹೊಸ ಬ್ರ್ಯಾಂಡ್ಸ್ ನ ಇಂಟ್ರೊಡ್ಯೂಸ್ ಮಾಡೋಕೆ ಡಿಸೈಡ್ ಮಾಡಿರೋದು ನೋಡೋಕೆ ಸರಿ ಅನ್ಸುತ್ತೆ. ಯಾಕೆ ಅಂತಂದ್ರೆ KFC ಮತ್ತೆ ಪಿಜ್ಜಾ ಹಟ್ಗಿಂತ ಅವರ ರಾಯಲ್ಟಿ ಕಾಸ್ಟ್ ತುಂಬಾ ಕಮ್ಮಿ ಇರತ್ತೆ. ಅವರ ಸ್ಟೋರ್ ಓಪನಿಂಗ್ ಟಾರ್ಗೆಟ್ಸ್ ಕಮ್ಮಿ ಇರೋದ್ರಿಂದ ಅವರು ನಿಧಾನಕ್ಕೆ ಬೆಳಿಬಹುದು. ಅವರ ನವೆಂಬರ್ 2024ರ ಒಂದು ಕಾನ್ ಕಾಲ್ ಪ್ರಕಾರ 25ರಿಂದ 26 ವರ್ಷದ ಹಿಂದೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಈಗ ದೊಡ್ಡದಾಗಿರೋ ಕ್ಯಾಟಗರೀಸ್ ಸಣ್ಣದಾಗಿತ್ತು. ಅಂದ್ರೆ ಈ ಹೊಸ ಕ್ಯಾಟಗರೀಸ್ ನ ಮುಂದೆ ಬೆಳೆಯುವಂತಹ ಚಾನ್ಸಸ್ ಇದೆ ಅಂತ ನಾವು ಅನ್ಕೊಂಡಿದೀವಿ ಅಂತ ಇವ್ರು ಹೇಳ್ತಿರೋದು. ದೇವ್ಯಾನಿ ಬೇಗ ಬೆಳೆಯೋದಕ್ಕೆ ಎರಡು ಕಾರಣಗಳಿದೆ. KFC ಇಂದ ಸಿಕ್ಕಿರೋ ಕಾನ್ಫಿಡೆನ್ಸ್. ದೇವ್ಯಾನಿಗೆ QSR ಹೇಗೆ ರನ್ ಮಾಡಬೇಕು ಅಂತ ಗೊತ್ತು, ಮತ್ತೆ ಅವರ ಹೊಸ ಬ್ರ್ಯಾಂಡ್ಸ್ ನ ಸಕ್ಸಸ್ ಮಾಡುತ್ತೆ ಅಂತಾನು ಕೂಡ ನಂಬಿದ್ದಾರೆ. ಯಮ್ ಬ್ರ್ಯಾಂಡ್ಸ್ ಬಗ್ಗೆ ಕಮ್ಮಿ ನಂಬಿಕೆ. ಯಮ್ ಗ್ಲೋಬಲ್ ಜರ್ನಿ ನೋಡಿದ್ರೆ ಬ್ರ್ಯಾಂಡ್ಸ್ ಫೇಮಸ್ ಕಳ್ಕೊಳ್ಬೋದು ಅಂತ ದೇವ್ಯಾನಿಗೆ ಅನ್ಸ್ತಾ ಇದೆ. ಅಂದ್ರೆ ಅದಕ್ಕೆ ಬೇರೆ ಬ್ರ್ಯಾಂಡ್ಸ್ ಜೊತೆ ಟೈ ಅಪ್ ಮಾಡ್ಕೊಳ್ಳೋದಕ್ಕೂ ಸಹ ಟ್ರೈ ಮಾಡ್ತಿದ್ದಾರೆ. QSRಗೆ ಇರುವಂತಹ ಒಂದು ಪೇಷನ್ಸ್ ಗೇಮ್. ಈಗ ರವಿ ಜೈಪುರಿಯಾ ಹೇಳೋ ಪ್ರಕಾರ QSR ನಲ್ಲಿ ಬೇಗ ಏನು ಕೂಡ ಸಿಗಲ್ಲ, ಇಲ್ಲಿ ತುಂಬಾ ತಾಳ್ಮೆಯಿಂದ ಇರಬೇಕು. ದೇವಯಾನಿ ಈ ಹೊಸ ಬ್ರ್ಯಾಂಡ್ಸ್ ನ ಈಗ ಸೆಟ್ ಮಾಡ್ತಿದೆ, ಅದಕ್ಕೆ ಮುಂದೆ ನಾವು ಬೆಳೆಯೋದಕ್ಕೂ ಸಹ ಹೆಲ್ಪ್ ಆಗತ್ತೆ. Devyani International ಬಗ್ಗೆ ಇಷ್ಟೇ ಮಾಹಿತಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫ್ಯಾಕ್ಟರ್ಸ್ ಗಳನ್ನ ಈ ವಿಡಿಯೋದಲ್ಲಿ ನಾವು ಕವರ್ ಮಾಡಿದೀವಿ. ನಿಮ್ಗೇನಾದ್ರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಮುಖಾಂತರ ನಮಗೆ ತಿಳಿಸಬಹುದು. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ನಾನು ನಿಮ್ಮ ಚಂದನ, ಸೈನಿಂಗ್ ಆಫ್.